ಚಿತ್ರಕಲಾ ಪರಿಷತ್ತಿನಲ್ಲಿ ಹತ್ತು ದಿನಗಳ “ಆರ್ಟ್ಸ್ ಅಂಡ್ ಕ್ರಾಪ್ಟ್ ಮೇಳ” ಆರಂಭ. ವರ ಮಹಾಲಕ್ಷ್ಮಿ ಹಬ್ಬದ ಪ್ರತಿಯೊಂದು ವಸ್ತುಗಳು ಒಂದೇ ಸೂರಿನಡಿ ಲಭ್ಯ. ಬೆಂಗಳೂರು, ಆ ಒಂಬತ್ತು. ನಗರದ ಚಿತ್ರಕಲಾ ಪರಿಷತ್ತಿನಲ್ಲಿ ಇಂದಿನಿಂದ ಆಗಸ್ಟ್ ಹದಿನೆಂಟರವರೆಗೆ ಹತ್ತು ದಿನಗಳ “ಆರ್ಟ್ಸ್ ಅಂಡ್ ಕ್ರಾಪ್ಟ್ ಮೇಳ” ಆರಂಭವಾಗಿದ್ದು, ವರ ಮಹಾಲಕ್ಷ್ಮಿ ಹಬ್ಬದ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿ ದೊರೆಯಲಿವೆ. ವರ ಮಹಾಲಕ್ಷ್ಮಿ ಹಬ್ಬದ ಸಂದರ್ಭದಲ್ಲಿ ನಡೆಯುತ್ತಿರುವ ಮೇಳದಲ್ಲಿ ಐವತ್ತಕ್ಕೂ ಅಧಿಕ ಮಳಿಗೆಗಳನ್ನು ತೆರೆಯಲಾಗಿದೆ. ಕರಕುಶಲ ಕರ್ಮಿಗಳ ನುರಿತ ಹಸ್ತದಿಂದ ಮೂಡಿ ಬಂದ ವೈವಿಧ್ಯಮಯ, ವಿನೂತನ ವಸ್ತುಗಳ ಖರೀದಿಗೆ ಇದು ಸೂಕ್ತ ವೇದಿಕೆಯಾಗಿದೆ. ವರ ಮಹಾಲಕ್ಷ್ಮಿ ಮುಕುಟ, ಲಕ್ಷ್ಮಿಯನ್ನು ಅಲಂಕರಿಸುವ ಬಣ್ಣ ಬಣ್ಣದ, ಬಗೆ ಬಗೆಯ ವಸ್ತುಗಳ ನಿಧಿಯೇ ಇಲ್ಲಿ ಅನಾವರಣಗೊಂಡಿದೆ. ಆಭರಣ, ಪೈಂಟಿಂಗ್ಸ್, ಲೋಹದ ಮೂರ್ತಿಗಳು, ಮನೆ ಮನವನ್ನು ಅಲಂಕರಿಸುವ ವಸ್ತುಗಳು ಕರಕುಶಲ ಕಲಾವಿದರಿಂದ ನೇರವಾಗಿ ಗ್ರಾಹಕರಿಗೆ ಸಿಗಲಿವೆ. ಕರಕುಶಲ ಕಲಾವಿದರು ತಯಾರಿಸಿದ ನಾನಾ ಬಗೆಯ ಉತ್ಪನ್ನಗಳು ಕಣ್ಣಿಗೆ ಮುದ ನೀಡುವುದಲ್ಲದೆ ಮನಸ್ಸಿಗೆ ಒಪ್ಪುವ ವಸ್ತುಗಳನ್ನು ಖರೀದಿಸಬಹುದಾಗಿದೆ. ನಟಿ ಮತ್ತು ಕಂಟೆಂಟ್ ಕ್ರಿಯೇಟರ್ ಶ್ರುತಿ ಸತ್ಯನ್ ಮಾತನಾಡಿ, ವರ ಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದ ಬಾಗಿನ ಸಂಬಂಧಪಟ್ಟ ವಸ್ತುಗಳು, ಬಾಗಿನ ಕೊಟ್ಟವರಿಗೆ ಪ್ರತಿಯಾಗಿ ಉಡುಗೊರೆಗಳನ್ನು ನೀಡಲು ಇಲ್ಲಿ ಸಾಕಷ್ಟು ಆಯ್ಕೆಗಳಿವೆ. ಸಂಪ್ರದಾಯದ ಜೊತೆಗೆ ವೈಭವದಿಂದ ಹಬ್ಬ ಆಚರಿಸಲು ವ್ಯಾಪಕ ಅವಕಾಶಗಳು ಇಲ್ಲಿವೆ ಎಂದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಅಂತ. I run the page Chilli Studio. So ಇವತ್ತು ನಾನು ನಮ್ಮ ಕರ್ನಾಟಕ ಚಿತ್ರಕಲಾ ಪರಿಷತ್ತಲ್ಲಿ ಇದ್ದೀನಿ. ಆ, ಬೆಂಗಳೂರು ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ಸ್ ಮೇಳಗೆ ಬಂದಿದ್ದೀನಿ. ನೈನ್ತಿಂದ ಏಯ್ಟೀನ್ ತನಕ ನಡೀತಾ ಇದೆ. ನಮ್ಮ ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹತ್ರ ಹತ್ರ ಬಂದ್ಬಿಡ್ತು. ಸೊ ಇಲ್ಲಿ ಬಂದು ನೋಡಿ, ಆ, ಐವತ್ತಕ್ಕಿಂತ ಹೆಚ್ಚು ಸ್ಟಾಲ್ಸನ್ನು ಇಟ್ಟಿದ್ದಾರೆ. ಆ, ನಮ್ಮ ಇಂಡ್ಯಾದಲ್ಲಿ, ಥ್ರೂಔಟ್ ಇಂಡಿಯಾ ಅವರು ಹ್ಯಾಂಡ್ಲೂಮ್ ಆಗಲಿ, ಸಿಲ್ಕ್ ಆಗಲಿ, ಫರ್ನಿಚರ್ ಆಗಲಿ, ಕ್ರಾಕರಿ ಆಗಲಿ ಎಲ್ಲ ಸಿಗತ್ತೆ ನಿಮಗೆ. ಸೊ ಈ ನಮ್ಮ ಹಬ್ಬ ಸೀಸನು ಬಂದ್ಬಿಡ್ತೀನಿ. ಸೊ ಬಂದು ಇಲ್ಲಿ ಶಾಪಿಂಗ್ ಮಾಡಿ, ನಮ್ಮ ಲೋಕಲ್ ಆರ್ಟಿಸನ್ಸ್ನ ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ ಈ time. So please do come check it out and Varamahalakshmi ಹಬ್ಬದ ಶುಭಾಶಯಗಳು ಇನ್ ಅಡ್ವಾನ್ಸ್. Thank you.
ನಿಮ್ಗೇನು ಇಷ್ಟ ಆಯ್ತು ಮೇಡಮ್ ಇದರಲ್ಲಿ?
ಹಾಂ.
ನಿಮ್ಗೇನು ಆ ಥರ ಇಷ್ಟ ಆಗೋದು ಪ್ರಾಡಕ್ಟ್ಗಳು?
ಇಲ್ಲಿ ನನಗೆ ಬ್ಯಾಂಗಲ್ಸ್ ತುಂಬ ಇಷ್ಟ ಆಯಿತು. ಬ್ರಾಸ್ ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ವರಮಹಾಲಕ್ಷ್ಮಿ ಬಾಗಿನ ಜೊತೆ ರಿಟರ್ನ್ ಗಿಫ್ಟ್ ಏನಾದರೂ ಕೊಡಬೇಕು ಅಂದರೆ ತುಂಬಾ ಆಪ್ಷನ್ಸ್ ಇದೆ ಇಲ್ಲಿ. ಪ್ಲಸ್ ಬ್ಲೌಸ್ ಮೆಟೀರಿಯಲ್ಸಿಂದ ಹಿಡಿದು ಸಾರೀಸು ಎಲ್ಲನೇ ತುಂಬ ಚೆನ್ನಾಗಿದೆ. So please do come check it out.